ಮಾದಾಪುರ ಸಮೀಪದ ಐಗೂರು ಗ್ರಾಮ ಪಂಚಾಯಿತಿಯಲ್ಲಿ ಸರ್ಕಾರದ ಲಕ್ಷಾಂತರ ರೂಪಾಯಿ ಅನುದಾನವನ್ನು ಗುಳುಂ ಮಾಡಿರುವ ಸ್ಫೋಟಕ ಅಂಶ ಬಯಲಾಗಿದೆ. ಪ್ರಕರಣದಲ್ಲಿ ಪಂಚಾಯಿತಿ ಕಾರ್ಯದರ್ಶಿ ಮತ್ತು ಡಾಟಾ ಎಂಟ್ರಿ ಆಪರೇಟರ್ ಭ್ರಷ್ಟ ಮುಖ ಬೆಳಕಿಗೆ ಬಂದಿದೆ. ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿರುವ ಜಿಲ್ಲಾ ಪಂಚಾಯಿತಿ ಕುಂದುಕೊರತೆ ನಿವಾರಣಾ ಪ್ರಾಧಿಕಾರವು ಕೂಡಲೇ ಮುಖ್ಯ ಲೆಕ್ಕಾಧಿಕಾರಿಗಳಿಂದ ವಿಶೇಷ ಲೆಕ್ಕ ತಪಾಸಣೆ ಮಾಡಿಸಿ ದುರುಪಯೋಗವಾದ ಹಣವನ್ನು ತಪ್ಪಿತಸ್ಥರಿಂದ ವಸೂಲಿ ಮಾಡಲು ಆದೇಶಿಸಿದೆ. ಐಗೂರು ಪಂಚಾಯಿತಿಯ ಪಿಡಿಒ ಜಿ ಬಾಲಕೃಷ್ಣ ಮತ್ತು ಗುಮಸ್ತೆ ಸರಿತಾ ಅವರು ಸುಮಾರು ಹದಿನಾರು ಲಕ್ಷ ಹಣ ದುರುಪಯೋಗ ಮಾಡಿಕೊಂಡಿದ್ದಾರೆ ಎಂದು ಎಡವರಿ ಗ್ರಾಮದ ಸಿಪಿ ಲವಕುಮಾರ್ ಎಂಬುವರು ದೂರು ನೀಡಿ ಕಾನೂನು ಕ್ರಮಕ್ಕೆ ಆಗ್ರಹಿಸಿದರು. ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿದ ಪ್ರಾಧಿಕಾರವು ತನಿಖೆ ನಡೆಸಿ ವರದಿ ಸಲ್ಲಿಸುವಂತೆ ಸೋಮವಾರಪೇಟೆ ತಾಲೂಕು ಪಂಚಾಯಿತಿ ಸಹಾಯಕ ನಿರ್ದೇಶಕರಿಗೆ ಆದೇಶ ಮಾಡಿತು. ತನಿಖೆ ವೇಳೆ ಸರಿತಾ ಅವರು ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರನೇ ಸಾಲಿನಲ್ಲಿ ನಾಲ್ಕು ಲಕ್ಷದ ಐವತ್ತೆರಡು ಸಾವಿರದ ಹದಿನಾಲ್ಕು ರೂಪಾಯಿ, ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಎಂಟು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ಅರವತ್ತೊಂದು ರೂಪಾಯಿಗಳನ್ನು ತಮ್ಮ ವೈಯಕ್ತಿಕ ಖಾತೆಗೆ ಜಮಾ ಮಾಡಿಕೊಂಡಿರುವುದು ಬೆಳಕಿಗೆ ಬಂದಿದೆ. ಅಲ್ಲದೆ ಹದಿನೈದನೇ ಹಣಕಾಸು ಯೋಜನೆಯಲ್ಲಿ ಹದಿನಾಲ್ಕು ಲಕ್ಷದ ತೊಂಬತ್ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂದು ರೂಪಾಯಿ ದುರುಪಯೋಗವಾಗಿರುವುದು ಬಯಲಾಗಿದೆ. ಗ್ರಾಮ ಪಂಚಾಯಿತಿ ಲೆಕ್ಕ ತಪಾಸಣೆ ನಡೆಸಿದಾಗ ಒಟ್ಟು ಇಪ್ಪತ್ತಾರು ಲಕ್ಷದ ಮೂವತ್ತಾರು ಸಾವಿರದ ಇನ್ನೂರ ಹತ್ತು ರೂಪಾಯಿ ದುರುಪಯೋಗ ಬೆಳಕಿಗೆ ಬಂದಿದೆ. ಹಣ ದುರುಪಯೋಗ ಮಾಡಿಕೊಂಡಿದ್ದ ಸರಿತಾ ಅವರನ್ನು ಆಡಳಿತ ಮಂಡಳಿ ಅಮಾನತುಗೊಳಿಸಿತ್ತು. ಐಗೂರು ಪಂಚಾಯಿತಿಯ ಗ್ರೇಡ್ ಒನ್ ಕಾರ್ಯದರ್ಶಿ ಜಿ ಬಾಲಕೃಷ್ಣ ಅವರು ಹಣ ದುರುಪಯೋಗದ ಬಗ್ಗೆ ಜನವರಿ ಹತ್ತರಂದು ಸೋಮವಾರಪೇಟೆ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದರು. ಆದರೆ ಇದೇ ಜುಲೈ ಒಂಬತ್ತರಂದು ದೂರುದಾರ ಸಿಪಿ ಲವಕುಮಾರ್ ಆಕ್ಷೇಪ ಸಲ್ಲಿಸಿ ಮಾದಾಪುರ ಪಂಚಾಯಿತಿ ಪಿಡಿಒ ಆಗಿರುವ ಜಿ ಬಾಲಕೃಷ್ಣ ಅವರಿಗೆ ಐಗೂರು ಪಂಚಾಯಿತಿಯ ಪ್ರಭಾರ ಪಿಡಿಒ ಹುದ್ದೆ ನೀಡಿರುವುದರಿಂದ ಪ್ರಕರಣವನ್ನು ಮುಚ್ಚಿ ಹಾಕಿ ಭ್ರಷ್ಟಾಚಾರಕ್ಕೆ ಕುಮ್ಮಕ್ಕು ನೀಡಿದಂತಾಗುತ್ತದೆ ಎಂದು ದೂರಿದ್ದರು. ಅಲ್ಲದೆ ಬಾಲಕೃಷ್ಣ ಮತ್ತು ಸರಿತಾ ಅವರನ್ನು ಅಮಾನತಿನಲ್ಲಿಟ್ಟು ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಲವಕುಮಾರ್ ಆಗ್ರಹಿಸಿದ್ದರು.
ಆ, ಇವತ್ತು ಐಗೂರು ಗ್ರಾಮ ಪಂಚಾಯಿತಿಯಲ್ಲಿ ಏನು ಅವ್ಯವಹಾರ ನಡೆದಿದೆ, ಇದಕ್ಕೆ ಮುಖ್ಯ ಕಾರಣ ಸರಿತಾ ಹಾಗೂ ಪಿ ಡಿ ಒ ಅಂತ ಹೇಳುವಂಥದ್ದನ್ನು ಜಿಲ್ಲಾಡಳಿತ ಮನಗಂಡಿದೆ. ನಾವು ಆ್ಯಕ್ಚುಲಿ ನಮ್ಮ ಊರಿನಲ್ಲಿ ಹೇಗಾಗಬೇಕಂದ್ರೆ ಚರಂಡಿ, ಆ, ರೋಡಿನ ವ್ಯವಸ್ಥೆ ಇಂಥದ್ದೆಲ್ಲ ಆಗಬೇಕು ಅಂತ ಹೇಳುವಂಥದ್ದು, ಏನೇ ಕುಂದುಕೊರತೆಗಳಿದ್ದರೂ ಪಂಚಾಯಿತಿ ಲೆವೆಲಿಂದ ಆಗಬೇಕು ಅಂಥೇಳಿ ಜನಸಾಮಾನ್ಯರು ಎಕ್ಸ್ಪೆಕ್ಟ್ ಮಾಡಿರ್ತಾರೆ. ಇದರಲ್ಲಿ ಏನಾಗಿದೆ ಅಂದರೆ ಅವ್ಯವಹಾರ ಆಗಿರೋದು ಯಾವುದೇ ಜನಪ್ರತಿನಿಧಿಗೆ ಗೊತ್ತಿಲ್ಲ. ನಮ್ಮಲ್ಲಿ ಚುನಾಯಿತರಾಗಿರೋದು ತುಂಬ ಹೊಸಬರು, ಅವರಿಗೆ ಈ ಅವ್ಯವಹಾರದ ಬಗ್ಗೆ ಏನೋ ಏನೂ ಗೊತ್ತಿಲ್ಲ, ದುಡ್ಡಿನ ಬಗ್ಗೆ ಏನೇನೂ ಗೊತ್ತಿಲ್ಲ. ಇದನ್ನೆಲ್ಲ ಪಿ ಡಿ ಒ ಇರ್ಬೋದು, ಅಲ್ಲಿ ಆಪ್ರೇಟರ್ ಇರ್ಬೋದು, ಅವರೇ ಸು ನೇರ ಕಾರಣ ನೇರ ಹೊರೆ ಅಂತ ಹೇಳುವಂಥದ್ದನ್ನು ಜಿಲ್ಲಾಡಳಿತ ಮನಗಂಡಿದೆ. ಈವನ್ ನಮಗೂ ಅದು ಮನಗಂಡಿದೆ. ಇದರಲ್ಲಿ ಯಾವುದೇ ನಮ್ಮ ಆ, ನಮ್ಮ ಮೆಂಬರ್ಸ್ಗಳಿಗೆ ಯಾವುದೇ ಥರದ ಇದರಲ್ಲಿ ಲಿಂಕ್ ಇರೋದಿಲ್ಲ, ಅವ್ರಿಗೂ ಗೊತ್ತೂ ಇರೋದಿಲ್ಲ. ಆದ್ದರಿಂದ ಇದನ್ನು ಇಂಥದ್ದು ಈ ಈ ರೀತಿ ಆಗುವಂಥ ಜಿಲ್ಲಾಡಳಿತ ಕೊಡುವಂಥ ನಿರ್ಧಾರಗಳು ಎಲ್ಲ ಗ್ರಾಮ ಪಂಚಾಯತಿಗೂ ಅನ್ವಯಿಸ್ತದೆ. ಸೊ ಎಲ್ಲರೂ ಎಚ್ಚೆತ್ಕೊಂಡು ಗ್ರಾಮ ಗ್ರಾಮ ಪಿ ಡಿ ಒ ಇರ್ಬೋದು, ಕಂಪ್ಯೂಟರ್ ಕಂಪ್ಯೂಟರ್ ಆಪ್ರೇಟರ್ ಇರ್ಬೋದು, ಅವರು ಹೆಚ್ಚಿನ ಮುತುವರ್ಜಿ ತಗೊಂಡು ಕೆಲಸದ ಕಡೆ ಗಮನ ಬರಬೇಕಾದ್ರೆ ಅವ್ಯವಹಾರದ ಕಡೆ ಬಂದಾಗ ಈ ರೀತಿ ಅವರ ಸಂಬಳದಿಂದ ಅವ್ರದ್ದು ಅವರ ಅವರೇ ದುಡ್ಡು ಕಟ್ಟುವಂಥದ್ದು ನಿಜವಾದ ಒಳ್ಳೆಯ.
ಈ ಎಲ್ಲ ಅಂಶಗಳನ್ನು ಪರಿಗಣಿಸಿರುವ ಪ್ರಾಧಿಕಾರವು ಒಟ್ಟು ಇಪ್ಪತ್ತೆಂಟು ಪಾಯಿಂಟ್ ನಾಲ್ಕು ಐದು ಲಕ್ಷ ದುರುಪಯೋಗವಾಗಿರುವುದನ್ನು ದೃಢಪಡಿಸಿದೆ. ಕೂಡಲೇ ವಿಶೇಷ ಲೆಕ್ಕ ತಪಾಸಣೆ ನಡೆಸಿ ದುರುಪಯೋಗವಾದ ಹಣವನ್ನು ಸಂಬಂಧಿಸಿದವರಿಂದಲೇ ವಸೂಲಿ ಮಾಡಲು ಕ್ರಮ ವಹಿಸಬೇಕು. ಅಲ್ಲದೆ ಕರ್ನಾಟಕ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ಅಧಿನಿಯಮ ಸಾವಿರದ ಒಂಬೈನೂರ ತೊಂಬತ್ಮೂರು ಪ್ರಕರಣ ಇನ್ನೂರ ತೊಂಬತ್ತಾರು ಎ ಉಪಪ್ರಕರಣ ಏಳರ ಅಡಿಯಲ್ಲಿ ಗುಡ್ಡೆಹೊಸೂರು ಮತ್ತು ಐಗೂರು ಪಂಚಾಯಿತಿಗಳ ಪಿಡಿಒ ಆಗಿರುವ ಜಿ ಬಾಲಕೃಷ್ಣ ಮತ್ತು clerk cum data entry operator Saritha ವಿರುದ್ಧ ಕಠಿಣ ಶಿಸ್ತು ಕ್ರಮ ಕೈಗೊಳ್ಳಲು ಪ್ರಾಧಿಕಾರವು ಶಿಫಾರಸು ಮಾಡಿದೆ.